ಕಾಂತಾರ ಚಿತ್ರದ ಮೂಲಕ ದೈವಾರಾಧನೆಯನ್ನು ಮಾರ್ಕೆಟ್ ಮಾಡುತ್ತಿದ್ದಾರೆಂದು ನಟ, ನಿರ್ದೇಶಕ ರಿಷಬ್ ಶೆಟ್ಟಿ ಬಗ್ಗೆ ತೀವ್ರ ಟೀಕೆ ಕೇಳಿಬಂದಿತ್ತು. ಚಿತ್ರದ ಯಶಸ್ಸಿನ ಕಾರಣಕ್ಕೆ ವಾರದ ಹಿಂದೆ ಚಿತ್ರತಂಡವು ಮಂಗಳೂರಿನಲ್ಲಿ ವಾರಾಹಿ ಪಂಜುರ್ಲಿ ದೈವಕ್ಕೆ ಹರಕೆ ನೇಮವನ್ನು ಅರ್ಪಿಸಿತ್ತು. ಈ ವೇಳೆ ದೈವದ ಪಾತ್ರಧಾರಿಯ ವರ್ತನೆ, ರಿಷಬ್ ಶೆಟ್ಟಿಯನ್ನು ಹಾರೈಸಿದ ಪರಿಯ ಬಗ್ಗೆ ಮತ್ತೆ ಟೀಕೆ ಟಿಪ್ಪಣಿ ಕೇಳಿಬಂದಿದೆ. ಈ ವೇಳೆ ದೈವದ ಪಾತ್ರಧಾರಿಯಾಗಿದ್ದ ಮುಕೇಶ್ ಗಂಧಕಾಡು ಅವರು ನಟ ರಿಷಬ್ ಶೆಟ್ಟಿ ಕುಳಿತುಕೊಂಡಿದ್ದ ಜಾಗಕ್ಕೆ ತೆರಳಿ ತೊಡೆಯಲ್ಲಿ ಮಲಗಿದ್ದ ವಿಡಿಯೋ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಸಾರ್ವಜನಿಕರು, ದೈವಾರಾಧಕರು ಟೀಕೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ದೈವದ ಸಹಜ ವೇಷವಿಲ್ಲದೆ ಸೊಂಟಕ್ಕೆ ಕೆಂಪು ಬಟ್ಟೆ ಮತ್ತು ಬರೀ ಮೈಯಲ್ಲಿ ನರ್ತಿಸುತ್ತಾ ಪಲ್ಟಿ ಹೊಡೆದಿರುವುದು ಸರಿಯಲ್ಲ ಎಂದು ದೈವ ನರ್ತಕನ ಬಗ್ಗೆ ಆಕ್ರೋಶ ವ್ಯಕ್ತವಾಗಿದೆ. ಈ ಬಗ್ಗೆ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿರುವ ದೈವಾರಾಧಕ ತಮ್ಮಣ್ಣ ಶೆಟ್ಟಿ, ರಿಷಬ್ ಶೆಟ್ಟಿ ಕುಂದಾಪುರದವರಾಗಿದ್ದು ತುಳುನಾಡಿನ ದೈವಾರಾಧನೆ ಬಗ್ಗೆ ತಿಳಿದಿರ್ಲಿಕ್ಕಿಲ್ಲ. ಆದರೆ ದೈವದ ಆರಾಧನೆ ಮಾಡುವವರು ಈ ರೀತಿ ತಪ್ಪು ಮಾಡಬಾರದಿತ್ತು. ರಾಜನ್ ದೈವ ಪಂಜುರ್ಲಿ ಹೇಗಿರಬೇಕೋ ಹಾಗೆಯೇ ಇರಬೇಕು. ಬರಿಮೈಯಲ್ಲಿ ನರ್ತಿಸುವುದು, ತೊಡೆಯ ಮೇಲೆ ಮಲಗುವುದು, ಪಲ್ಟಿ ಹೊಡೆಯುವುದೆಲ್ಲ ಪಂಜುರ್ಲಿ ಕೋಲದಲ್ಲಿ ಇಲ್ಲ. ದೈವಾರಾಧನೆ ಕರಾವಳಿ ಜನರ ಆರಾಧನಾ ಕಲೆಯಾಗಿದ್ದು ಇದನ್ನು ಮಾರ್ಕೆಟ್ ಮಾಡಬೇಕಿಲ್ಲ. ಅದರ ನೆಪದಲ್ಲಿ ರಿಷಬ್ ಶೆಟ್ಟಿ ಬಿಸಿನೆಸ್ ಮಾಡುವುದು ಬೇಕಿಲ್ಲ ಎಂದಿದ್ದಾರೆ.
ನೋಡಿ, ತುಳುನಾಡಿನ ದೈವಾರಾಧನೆಗೆ ಅದರದೇ ಆದಂಥ ಒಂದು ನಿಯಮಗಳಿದೆ. ನಮಗೆ ಈಗಾಗಲೇ ಕಾಂತಾರ ಮಾಡಿದ ಸಿನಿಮಾ ಮಾಡಿ ಒಂದಷ್ಟು ಎಲ್ಲಿ ಆರಾಧನೆಯ ದೈವಗಳೆಲ್ಲ ಇವತ್ತು ಬೀದಿಗೆ ಬಂದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಅದು ಸಿನಿಮಾ ಅಂತ ತಿಳ್ಕೊಂಡಾಯಿತು. ಆದರೆ ಅದನ್ನು ಮೀರಿ ಈಗ ಎಲ್ಲಿಯ ಒಂದು ಕಾಂತಾರದ ಸೆಟ್ಟನ್ನೇ ತಿಲ್ ಅ- ಅದೇ ರೀತಿ ತಿಳ್ಕೊಂಡು ಈಗ ದೈವಾರಾಧನೆಯ ಕೊಡಿಯಡಿಗೆ ಬಂದು ಇವತ್ತು ಇಲ್ಲಿರುವಂಥ ಈ ನಾಟಕಗಳನ್ನ ನೋಡಿದಾಗ ತುಂಬ ಬೇಜಾರಾಗುತ್ತೆ. ನೋಡಿ, ನಿನ್ನೆ ರಿಷಬ್ ಶೆಟ್ಟಿಯವರು ಅವರನ್ನು ಹರಿಕೆಯ ಕೋಲ ಇದೆ, ನೇಮ ಇದೆ ಅಂತೇಳಿ ಅಲ್ಲಿ ಒಂದು ಕೋಲದ ವ್ಯವಸ್ಥೆ ಮಾಡಿದರು. ನಾನು ತಿಳ್ಕೊಳ್ಬೇಕಿತ್ತು, ಈ ಗ್ರಾಮದ ಇಲ್ಲಿ ದೈವಾರಾಧನೆಯ ನಿಯಮದ ಪ್ರಕಾರ ಹೊರಗಿನಿಂದ ಒಬ್ಬ ಅತಿಥಿ ಯಾರು ಬಂದರೆ ಈ ಗ್ರಾಮದ ಈ ದೈವದ ಇತಿಹಾಸ, ಇಲ್ಲಿಯ ಸಂಪ್ರದಾಯವನ್ನು ತಿಳಿ ಹೇಳುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಬಟ್ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ನೋಡಿ, ಅವರನ್ನು ಉದ್ದೇಶಪೂರ್ವಕವಾಗಿ ಹರಿಕೆ ಹೇಳಿಸಿ ಏನಂತ ಹೇಳಿದ್ರೆ, ಈಗ ನಾನೆಂತ ಹೇಳೋದು ಅಂತ, ಇಲ್ಲಿ ರಿಷಬ್ ಶೆಟ್ಟಿಗಿಂತಲೂ ನಾವು ಇಲ್ಲಿ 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 ಹುಟ್ಟಿ ಇಲ್ಲಿಯ ನೀರು ಇಲ್ಲಿ ಬದುಕಿ ದೈವವನ್ನು ನಂಬಿ ದೈವಕ್ಕೆ ಕಟ್ಟಿರುವಂಥ ದೈವದಿಂದ ಬದುಕುವವರಿಂದ ಆದಂಥ ಲೋಪ ಇದು. ಯಾಕಂತ ಹೇಳಿದ್ರೆ ಇವತ್ತು ರಿಷಬ್ ಶೆಟ್ಟಿಗೆ ನಿಜವಾಗಿ ಹೇಳಬೇಕಿತ್ತು, ಈ ಥರ ಈ ಥರ ಇಂಥ ಕ್ರಮ ಇಲ್ಲ ಅಂತ. ನೋಡಿ, ಯಾವತ್ತು ಇಲ್ಲಿ ಹರಿಕೆ ಹೇಳುವಾಗಲೂ ಯಾಕೆ, ಹೇಗೆ, ಯಾವ ರೀತಿ ಹರಿಕೆಗಳು ಅಂತ ನಿಯಮ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗ್ರಾಮದ ದೈವದಲ್ಲಿ ಪೂ ಎಲ್ಲವೂ ಒಂದು ಪ್ರಾದೇಶಿಕವಾಗಿ ದೈವಾರಾಧನೆ ಬೇರೆ ಬೇರೆ ರೀತಿಯಲ್ಲಿದೆ. ಇಲ್ಲಿ ಎಲ್ಲವೂ ಎಲ್ಲವೂ ಒಂದಕ್ಕೊಂದು ಭಿನ್ನ ಮತ್ತು ವ್ಯತ್ಯಾಸಗಳಿರ್ತದೆ, ಒಂದಕ್ಕೊಂದು ಹೊಂದಾಣಿಕೆ ಇರ್ತದೆ. ಅದೇ ರೀತಿ ಹರಿಕೆಗಳನ್ನು ನಮ್ಮ ಹಿರಿಯರ ಕಾಲದಿಂದಲೂ ದೈವಾರಾಧನೆಯಲ್ಲಿ ಇದೇ ರೀತಿಯ ಹರಿಕೆ, ಇದೇ ರೀತಿಯ ಸಮಯ, ಆಹಾರ ಪದ್ಧತಿ, ವೇಷಭೂಷಣ, ನಡ ನುಡಿ, ಸಂಪ್ರದಾಯ ಎಲ್ಲವನ್ನೂ ನಮ್ಮ ಹಿರಿಯರೇ ಪೂರ್ವಜರು ಇಟ್ಟಿದ್ದಾರೆ. ದೈವಾರಾಧನೆಗೆ ಈಗ ಎಲ್ಲ ಬರೀತಾರಲ್ಲ ಏಳ್ನೂರು ವರ್ಷ ಎಂಟುನೂರು ವರ್ಷ ಅಂತಲ್ಲ, ದೈವಾರಾಧನೆ ಏಳ್ನೂರು ಎಂಟುನೂರು ವರ್ಷದ ಇತಿಹಾಸಗಳಲ್ಲ. ಸೂರ್ಯಚಂದ್ರನ ಈ ಭೂಮಿಯ ಪಂಚಭೂತಗಳಷ್ಟೇ ಸೃಷ್ಟಿಯ ಜೊತೆಗೆ ಆದಂಥ ದೈವಾರಾಧನೆ, ಅದಕ್ಕೆ ನಿಯಮಗಳಿದೆ. ಇವತ್ತು ಈ ಥರ ಮಾಡಿದ್ದಾರೆ ನೋಡಿ. ಇಲ್ಲಿ ದೈವಾರಾಧನೆಯಲ್ಲಿ ಅತ್ಯಂತ ಶ್ರೇಷ್ಠ ಹರಿಕೆ ಅಂತ ಹೇಳಿದರೆ ಒಂದು ತಂಬಿಲ, ನವರಾತ್ರಿ ತಂಬಿಲ, ಪರ್ಬ ತಂಬಿಲ, ಹನ್ನೆರಡು ಸಂಕ್ರಮಣ, ಈ ಎರಡು ಎರಡು ಸಿಯಾಲ, ಒಂದು ಕೈಗಾನಿಕೆ, ಏನೋ ಒಂದು ಅಲ್ಲಿ ಚಿಕ್ಕ ಪುಟ್ಟ ಬೆಳ್ಳಿಯ ಹರಿಕೆಗಳು. ಇದು ಇದು ಸಾಧಾರಣ ನಮ್ಮ ಕುಟುಂಬ ಗ್ರಾಮ ದೈವಗಳಲ್ಲಿ ಕೋಳಿ ಬಲಿ ಇಂಥದ್ದೆಲ್ಲ ನಡೆಯುವಂಥದ್ದು. ಈಗ ಕುಟುಂಬ ಪದ್ಧತಿಯಲ್ಲಿ ಹರಿಕೆಯ ನಿಯಮ, ಹರಿಕೆಯ ಕೋಲ ಅಂತ ಇದೆ. ಗ್ರಾಮ ಪದ್ಧತಿಯಲ್ಲಿ ಕೆಲವು ಕಲ್ಲುರ್ಟಿ ಸಂಬಂಧಿತ, ಕೊರತಿ ಸಂಬಂಧಿತ, ಕಲ್ಕುಡ ಕೊರಗ ಜಂಜ ಸಂಬಂಧಿತ ದೈವಗಳಿಗೆ ಅಗೆಳು ಸೇವೆಯೋ ಕೋಲ ಸೇವೆಯೋ ಈ ರೀತಿ ನರ್ತನ ಹರಿಕೆ ಸೇವೆಗಳಿವೆ. ಅರ್ಥಾತ್ ಇಲ್ಲಿಯ ರಾಜನ್ ದೈವಗಳಾದ ಅಂದರೆ ಅಧಿಕಾರ ಪಡೆಯುವಂಥ ಪ್ರಧಾನ ದೈವಗಳು, ಇಲ್ಲಿ ಗ್ರಾಮಕ್ಕೊಂದು ರಾಜನ್ ದೈವ ಅಂತ ಇದೆ. ಆ ರಾಜನ್ ದೈವಗೆ ಇಂಥ ಹರಿಕೆಗಳು, ಹರಿಕೆಯ ಕ್ರಮ ಇಲ್ಲ, ಹರಿಕೆಯ ನಿಯಮಗಳಿಲ್ಲ. ಅದು ಎಲ್ಲಕ್ಕೆ ಅದಕ್ಕೆ ಧರ್ಮ ನಿಯಮ ಅಂತ ನಿಯಮ ಇದೆ, ಅದನ್ನು ಅಪಾಚರಿಸಬೇಕು. ನೋಡಿ, ಇಲ್ಲಿ ಇಲ್ಲಿ ಹರಿಕೆಯ ನಿಯಮ ಎಂಬ ಒಂದು ಕಟ್ಟಳೆಯನ್ನು ಆರಂಭಿಸಿ ದೈವಕ್ಕೆ ಅಪಚಾರ ಮಾಡಿದ್ದಾರೆ. ಇನ್ನೊಂದು ಕಡೆ ಗ್ರಾ ಇಲ್ಲಿ ಗ್ರಾಮ ಸಂಬಂಧಿ ಎಲ್ಲೇ ಇಂಥ ನಿಯಮಗಳು ವಿಶೇಷ ಕಾರ್ಯಗಳು ಆಗಬೇಕಿದ್ರೆ, ಉದಾಹರಣೆಗೆ ಈಗ ಪ್ರಸ್ತುತ ಇರುವಂಥ ಈಗ ಇರುವಂಥ ಪ್ರಸ್ತುತ ಇರುವಂಥ ಈಗ ಇರುವಂಥ ಯಾರು ನಮ್ಮ ಕದ್ರಿ ದೇವಸ್ಥಾನ ಇದೆ. ಈ ಕದ್ರಿ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಇದು ಆದ್ದರಿಂದ ಎಲ್ಲಿಯಾದರೂ ಇಲ್ಲಿ ಇಲ್ಲಿ ಇಂಥ ನಿಯಮಗಳು, ಹರಿಕೆಯ ನಿಯಮಗಳು ಆಗಬೇಕಿದ್ದರೆ ಕದ್ರಿ ದೇವರ ಅಲ್ಲಿ ಪ್ರಾರ್ಥಿಸಿ ಅಲ್ಲಿರುವಂಥ ಮಲರಾಯ ದೈವಕ್ಕೆ ಆ ತಂಬಿಲ ತೆ ಬೂಲ್ಯ ತೆಗೊಂಡು ಆ ದೈವಗಳನ್ನು ಪ್ರಾರ್ಥಿಸಿ ಆ ದೈವಗಳಿಗೆ ಆ ದೈವಗಳು ಹಾಲು ಕುಡಿದ ನಂತರ ಆ ದೈವಗಳ ಅಪ್ಪಣೆಯ ನಂತರ ಇಲ್ಲಿ ಈ ಕಾರ್ಯಕ್ರಮ ಆಗ ಆಗಬೇಕಿತ್ತು. ಈ ಸಮಯದಲ್ಲಿ ದೈವಕ್ಕೆ ಆಗುವಂಥದ್ದು ಏನಿದೆ, ಬರೀ ಏನು ಇಲ್ಲಿ ಪರ್ಬತ್ ಇದು ಪುದ್ವಾರ್ ಮೆಚ್ಚಿ ಕಂಬಳಕೋರಿ ಆಗುವಂಥ ಸಮಯ. ಇಲ್ಲಿ ಎಲ್ಲಿಯೂ ಆ ದೈವಗಳ ಅಪ್ಪಣೆ ನೀಡಿ ಆ ದೈವಗಳು ಹಾಲು ಸ್ವೀಕರಿಸಿದ ನಂತರ ಸಿಕ್ಕಿ ಆಗಬೇಕಾದ ಹರಿಕೆಯ ನಿಯಮ ಇಲ್ಲಿಯೂ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಆ ದೈವಗಳ ಅಪ್ಪಣೆಗಳನ್ನು ಪಡೆಯದೆ ನೇರ ರಿಷಬ್ ಶೆಟ್ಟಿಯವರಿಗೆ ಸಮಯ ಇದೆ, ರಿಷಬ್ ಶೆಟ್ಟಿಯವರಿಗೆ ಪ್ಯಾಕೇಜ್ ಘೋಷಣೆ ಆಗಿದೆ, ಇವರೆಲ್ಲ ಸೆಟ್ ಮಾಡಿಕೊಂಡು ಮಾಡಿದ್ದಾರೆ. ಅದು ನಾನು ಹೇಳುವಂಥದ್ದು, ಅದೇ ಇವರ ಕೊರಿಯೋಗ್ರಾಫರ್ ಈ ದೈವ ನೇಮ ಕಟ್ಟುವವನ ಪಂಜುರ್ಲಿಗೆ ಹೋಗಿ ಅವನು ಬೂಲಿ ಹಾಕಿ ಹಿಡಿಬೇಕು, ಎಲ್ಲ ಕಡೆ ಅಲ್ಲಿ ಬರುವಂಥದ್ದು. ಇನ್ನೊಂದು ಹೇಳುವಂಥದ್ದು ನೋಡಿ, ಅಲ್ಲಿ ಎಲ್ಲ ಎಲ್ಲ ಕಡೆಗಳಲ್ಲಿಯೂ ಈ ರೀತಿಯಾದಂಥ ಒಂದು ದೈವಾರಾಧನಾ ನಿಯಮದಲ್ಲಿ ಒಂದು ಅದಕ್ಕೊಂದು ಡ್ರೆಸ್ ಕೋಡ್ ಇರ್ಬೋದು, ಮತ್ತು ಅದಕ್ಕೆ ನರ್ತನಗಳಿರ್ಬೋದು, ಎಲ್ಲದಕ್ಕೂ ನಿಯಮ ಇದೆ ನೋಡಿ. ಅದೇ ಮನುಷ್ಯ ಕೈಯಲ್ಲಿರುವಂಥ ಆಯುಧವನ್ನು ಅದಕ್ಕೆ ಹೂವು ಹಾಕಿ ಪ್ರಾರ್ಥಿಸಿ ತಗೊಳ್ಳುವಂಥದ್ದು. ಈತ ನೇರ ಹೋಗಿ ಅಲ್ಲಿಂದ ಹೋಗಿ ತಲೆಗೆ ಬಡಿದು ತಲೆಗೆ ತಲೆಗೆ ಸುತ್ತಿಸುವಂಥ ಕೆಲಸಗಳನ್ನು ಮಾಡ್ತಾನೆ.
ಆ ಬಟ್ಟಲನ್ನು, ಆ ಸ್ಟೀಲಿನ ಬಟ್ಟಲು, ಇದು ದೈವಾರಾಧನೆಯಲ್ಲಿ ಈ ರೀತಿಯ ಎಣ್ಣೆ ಬೂಲ್ಯ ತಗೊಳ್ಳುವುದಾಗಲಿ, ಈ ರೀತಿ ಕುಣಿಯುವುದಾಗಲಿ, ಈ ರೀತಿಯ ವಿಕೃತ ನೃತ್ಯ ಮಾಡುವಂಥದ್ದು ಇಲ್ಲ. ಆ ಬಟ್ಟಲನ್ನು ತಲೆಗೆ ಒಡೆದು ಆ ರೀತಿ ತುಂಡು ಮಾಡ್ತಲ್ಲ. ನಾನು ಹೇಳುವಂಥದ್ದು ಅದು ಬಟ್ಟಲು ಅವರೇ ತರುವಂಥದ್ದು. ಆ ಒಂದು ಎಲ್ಲೇ ಡೆಲಿಕೇಟ್ ಆ ಅಮೂಲ್ ಡಬ್ಬಿಯ ಡಬ್ಬಿಯಿಂದ ಮಾಡಿದ ಬಟ್ಟಲು, ನಾನೊಂದು ಬಟ್ಟಲು ಕೊಡ್ತೇನೆ ಅವನಿಗೆ, ಅವನು ಕೂಡಿದರೆ ತುಂಡು ಮಾಡಲಿ ಅಂತ ಕೇಳುವಂಥದ್ದು. ಯಾಕಂದರೆ ಇದು ಜನರಿಗೆ ಮೋಸ ಮಾಡುವಂಥ ಒಂದು ರೀತಿಯ, ಜನರಿಗೆ ಈ ರೀತಿ ದೈವಾರಾಧನೆಯ ನಿಯಮಕ್ಕೆ ಇವನು ಮಾಡಿದಂಥ ಮೋಸ ಇದು. ಈ ರೀತಿಯಾದಂಥ ತಪ್ಪು ಮಾಡಿದ್ದಾನೆ. ಅದಕ್ಕೋಸ್ಕರ ನೋಡಿ, ಮಡಿಲಲ್ಲಿ ಮಲಗಲಿಕ್ಕೆ ಬಿಡಿ. ದೈವಾರಾಧನೆಯಲ್ಲಿ ಒಂದು ಗುತ್ತಿನ ಮನೆ, ತ ಸಂಬಂಧಿತ ಮನೆಗಳಿದೆ. ಅದು ಮನೆಯಲ್ಲಿ ಸಮೇತ ದೈವ ಮತ್ತು ವ್ಯಕ್ತಿಯ ಮಧ್ಯದಲ್ಲಿ ಒಂದು ರೀತಿಯ ಬಂಧ ಇರ್ತದೆ. ಈ ಮನುಷ್ಯನ ಹತ್ರ ಹೇಳಿ, ಈ ಮಧ್ಯವರ್ತಿ ಹತ್ರ ಹೇಳಿದಾಗ, ಈ ಗುತ್ತಿನವರ ಹತ್ರ ಹೇಳಿದಾಗ, ಗುತ್ತಿನವರು ದೈವಕ್ಕೆ ಹೇಳಿದಾಗ ದೈವ ಸಂದೇಶ ರವಾನೆ ಮಾಡುವಂಥದ್ದು ಕೆಲಸ. ಮತ್ತು ಯಾವುದೇ ರೀತಿಯಲ್ಲಿ ಮಡಿಲಲ್ಲಿ ಮಗುದು, ಮುತ್ತಿಕ್ಕುವುದು, ಕಿಸ್ಕೊಡೋದು, ಹಿಡಿಯುವುದು, ಅಪ್ಪುವುದು ದೈವಾರಾಧನೆಯ ನಿಯಮ ಇಲ್ಲ. ಯಾಕಂತ ಹೇಳಿದರೆ ದೈವಾರಾಧನೆಯಲ್ಲಿ ಎಲ್ಲಿಯೂ ಶರ್ಟು ಬನಿಯಾನು ಅಂಗಿ ಹಾಕಿ ಮುಟ್ಟಬಾರದು, ದೈವವನ್ನು ಟಚ್ ಮಾಡಬಾರದು. ಒಂದೊಂದು ಕಡೆ ಉತ್ತರ್ಯವನ್ನು ಹಾಕಿರಬೇಕು, ಶ್ವೇತವಸ್ತ್ರಧಾರಿಗಳಾಗಿರಬೇಕು, ಸ್ವಚ್ಛವಾಗಿರಬೇಕು. ಯಾವುದೇ ಮೂರನೇ ವ್ಯಕ್ತಿಯನ್ನು ದೈವಗಳು ಮುಟ್ಟುವಾಗಿಲ್ಲ. ಇನ್ನೊಂದು ಕಡೆ ಸ್ತ್ರೀಗೆ ದೈವಾರಾಧನೆಯಲ್ಲಿ ಗೌರವ ಇದೆ ಹಾಗಂತೇಳಿ, ಯಾಕಂತ ಈಗ ಕಲ್ಲುಟ್ಟಿ ಪಂಜು ಎಲ್ಲವನ್ನ ನಿಮಗೆ ಅಗೆಲು ಸೇವೆ ಮಾಡಬೇಕಿದ್ರೆ ಅವರೇ ಮಾಡಬೇಕು, ಅವರೇ ಮಾಡಬೇಕು. ಆದರೆ ಇಲ್ಲಿ ಎಲ್ಲಿಯೂ ನೋಡಿ, ಇಲ್ಲಿ ಎದುರಿಗೆ ಬಂದಾಗ ಒಂದು ಮನುಷ್ಯ ದೈವದ ಗುತ್ತಿನನಿಗೆ ಗಡಿಪ್ರಧಾನ ಆಗಬೇಕಾದ್ರೆ ಆ ಹೆಂಡತಿ ಬೇಕು. ಇಲ್ಲಿ ಏನಾಗಿದೆ ಅಂತೇಳಿ, ಇಲ್ಲಿಯೂ ಸಹ ನಿಮಗೆ ಅಲ್ಲಿ ಹೆಂಗಸರ ಮೇಲೆ ಮುಟ್ಟುವುದೆಲ್ಲ ನಡೀತಾ ಇತ್ತು ನಡೀತಾ ಇತ್ತು. ಇಲ್ಲಿ ಎಲ್ಲಿ ಎಲ್ಲಿ ಇದ್ರೂ ಹೆಂಗಸರು ತನ್ನ ಸೆರಂಗೊಡ್ಡಿ ಪ್ರಸಾದವನ್ನು ಸ್ವೀಕರಿಸಬೇಕು ಬಿಟ್ಟರೆ ದೈವಕ್ಕೆ ಹಾರ ಹಾಕುವುದು, ಕೈಗನಿಗೆ ಇಡುವುದು, ದೈವ ಇವರನ್ನು ಮುಟ್ಟುವುದು, ಇದು ಎಲ್ಲ ದೇವಾರಾಧನೆಯ ನಿಯಮವಿಲ್ಲ. ಮಾತೃ ಪ್ರಧಾನವಾದಂಥ ತುಳುನಾಡಿನ ಒಂದು ತಾಯಿ ಕಟ್ಟಿನ ಅಲಿಯ ಕಟ್ಟಿನ ವ್ಯವಸ್ಥೆಯ ಪರಂಪರೆಯಲ್ಲಿ ತಾಯಿಗೆ ಮಾತೃಗೆ ವ್ಯವಸ್ಥೆ ಇದೆ. ಆದರೆ ದುರುಪಯೋಗ ಸಲ್ಲದು. ಈಗ ನಮಗೆ ತುಂಬ ನೋವಾಗಿದೆ. ಖಂಡಿತ ಈ ಮೂಲಕ ತಿಳಿಯಪಡುತ್ತೆಂದರೆ ದೈವಾರಾಧನೆಯ ನಿಯಮದಲ್ಲಿ ದೈವಾರಾಧನೆಯ ನಂಬಿಕೆಯನ್ನು, ನಿಗೂಢತೆಯನ್ನು, ಭಕ್ತಿಯನ್ನು, ಇಲ್ಲಿ ಆರಾಧನೆಯನ್ನು, ಎಷ್ಟೋ ಪೂರ್ವಜರಿಂದ ಬಂದಂಥ ಈ ಒಂದು ನಿಯಮವನ್ನು ಇವತ್ತು ಮಾರಾಟ ಮಾಡುವುದರ ಮುಖಾಂತರ ದೈವಾರಾಧನೆಯ ಒಂದು ರಹಸ್ಯವನ್ನೇ ಈಗ ನಿರ್ನಾಮ ಮಾಡಿದ್ದಾರೆ. ಬಹುಶಃ ಇದು ಇವತ್ತು ಏನಾಗಿದೆ ಅಂತ ಹೇಳಿದರೆ ಏನಾಗಿದೆ ಅಂತ ಹೇಳಿದರೆ ಇದು ಸಮಸ್ಯೆ ಏನಾಗಿದೆ ಅಂತ ಹೇಳಿದರೆ, ಈಗ ಇದು ಈ ರೀತಿಯಾಗಿ ಈ ರಿಷಬ್ ಶೆಟ್ಟಿಯನ್ನು ಒಂದು ಪ್ರಚಾರದ ಇಲಾಖೆಗೆ ಬಳಸ್ಕೊಂಡು ಜನರನ್ನು ಆಕರ್ಷಣೆ ಮಾಡಿಕೊಂಡು ಸ್ವಲ್ಪ ಭಕ್ತರನ್ನು ಮಾಡಲಿಕ್ಕೆ, ಹಣ ಲೂಟಿ ಮಾಡಲಿಕ್ಕೆ, ಹಣ ದೂಚಲಿಕ್ಕೆ ಮಾಡಿದಂಥ ಒಂದು ವ್ಯಾಪಾರಿ ಮನೋಭಾವದ ಷಡ್ಯಂತ್ರ ಇದು. ಇದು ಎಲ್ಲಿಯೂ ಇದರಲ್ಲಿ ಭಕ್ತಿಯ ವಿಚಾರ ಪ್ರತೀಕ ಕಾಣುವುದಿಲ್ಲ. ದೈವಾರಾಧನೆಗೆ ಮೋಸ ಆಗಿದೆ ಎಂಬುದನ್ನು ಸ್ಪಷ್ಟವಾಗಿ ನಾವು ಹೇಳುವಂಥದ್ದು. ಇದಕ್ಕೆ ಎಲ್ಲೂ ಇದು ಇನ್ನು ಮುಂದೆ ಸಂಭವಿಸಲೇಬಾರದಂತ ಹೇಳುವಂಥದ್ದು.
ಇನ್ನಷ್ಟು ಹೊಸ ಸುದ್ದಿಗಳಿಗೆ ಗೂಗಲ್ ಪ್ಲೇಸ್ಟೋರ್ನಿಂದ Mega Media T V Android app download ಮಾಡಿಕೊಳ್ಳಿ. ಕ್ಷಣ ಕ್ಷಣದ ನ್ಯೂಸ್ ಅಪ್ಡೇಟ್ಸ್ಗಳಿಗೆ Mega Media News ವೆಬ್ಸೈಟ್ಗೆ ವಿಸಿಟ್ ಮಾಡಿ.